Hello friends, ನಮ್ಮ ಸ್ಯಾಂಡಲ್ವುಡ್ಗೆ ಹಲವಾರು ವರ್ಷಗಳ ಇತಿಹಾಸನೇ ಇದೆ. ಹೌದು, ಹಲವಾರು ದೊಡ್ಡ ದೊಡ್ಡ ನಟರು ಬಂದು ಹೋದರು ಹಾಗೂ ತಮ್ಮದೇ ಆದ ಛಾಪು ಮೂಡಿಸಿದರು. ಇಂದಿಗೂ ಕೂಡ ಇಷ್ಟೊಂದು ನಟರನ್ನು ಹೊಂದಿರುವ ಕನ್ನಡ ಇಂಡಸ್ಟ್ರಿ ಒಂದು ಟಾಪ್ ಇಂಡಸ್ಟ್ರಿ ಲಿಸ್ಟಲ್ಲೇ ಬರುತ್ತೆ. ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್, ಅಂಬರೀಷ್ ಹಾಗೂ ವಿಷ್ಣುವರ್ಧನ್ ಇಂತಹ ಶ್ರೇಷ್ಠ ನಟರನ್ನು ಕಂಡಂತಹ ನಾಡು ನಮ್ಮ ಕನ್ನಡ ನಾಡು. ಈಗಿನ ಪೀಳಿಗೆಯ ಟಾಪ್ ನಟರು ಯಾರ್ಯಾರಪ್ಪ ಅಂದರೆ D Boss, ಕಿಚ್ಚ ಸುದೀಪ್, ಯಶ್ ಹಾಗೂ ಶಿವರಾಜ್ ಕುಮಾರ್ ಅವರು. ಪುನೀತ್ ರಾಜ್ಕುಮಾರ್ ಅವರು ಇನ್ನೂ ಇರಬೇಕಿತ್ತು ಅಂತ ಅವರ ಅಭಿಮಾನಿಗಳು ತುಂಬಾ ಬೇಜಾರಾಗ್ತಾರೆ. ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ನಟರಲ್ಲಿ D Boss ಅವರು ಮೊದಲಿಗರು ಅಂತಲೇ ಹೇಳ್ಬೋದು. ಹೌದು, ಇವರಿಗಿರುವಷ್ಟು ಕ್ರೇಜ್ ಇಡೀ ಕರ್ನಾಟಕದಲ್ಲಿ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಅಭಿಮಾನಿಗಳು ಇವರನ್ನು ಎಂದಿಗೂ ಕೂಡ ಬಿಟ್ಟುಕೊಡಲ್ಲ. ಇತ್ತೀಚೆಗೆ ಅಮೇರಿಕಾದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಶಿವಣ್ಣ ಅವರು ಲೈವ್ಗೆ ಬಂದಿದ್ದರು ಹಾಗೂ ತಮ್ಮ ಹಳೆಯ ನೆನಪುಗಳನ್ನು ಕೂಡ ನೆನಪಿಸಿಕೊಂಡರು. ಭಾವುಕರಾದ ಶಿವಣ್ಣ ಅವರು, ನನಗಂತೂ ಇನ್ನು ವಯಸ್ಸಾಯಿತು, ಇನ್ನು ಸ್ಯಾಂಡಲ್ವುಡ್ಡನ್ನು ಡಿ ಬಾಸೇ ಕಾಪಾಡಬೇಕು ಅಂತ ಶಿವಣ್ಣ ಅವರು ತಿಳಿಸಿದರು ಹಾಗೂ ಕಣ್ಣೀರನ್ನು ಇಟ್ಟರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ಶಿವಣ್ಣ ಅವರಿಗೂ D Boss ಅವರ ಕ್ರೇಜ್ ಬಗ್ಗೆ ಗೊತ್ತಿದೆ ಅಂತ ಹಾಗೂ ಶಿವಣ್ಣ ಅವ್ರಿಗೆ ಸ್ಯಾಂಡಲ್ವುಡ್ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.